ಓಂ ಜಯ ಶ್ರೀ ಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀ ಪಾದ ಗುರೋ, ಓಂ ಜಯ ಶ್ರೀ ಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀ ಪಾದ ಗುರೋ. ಬಯಸಿದ ಫಲಗಳ ನೀಡುತ್ತ ದುಃಖ ನಿವಾರಿಸುವೆ ಗುರುವೇ, ದುಃಖ ನಿವಾರಿಸುವೆ. ಸುಖ ಸಂಪದ ದಯ ಪಾಲಿಸಿ, ಸುಖ ಸಂಪದ ದಯ ಪಾಲಿಸಿ ಭಕ್ತರ ರಂಜಿಸುವೆ. ಓಂ ಜಯ ಶ್ರೀ ಪಾದ ಗುರೋ, ಓಂ ಜಯ ಶ್ರೀ ಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀ ಪಾದ ಗುರೋ. ನೀನೇ ತಾಯಿಯು ತಂದೆಯು ಯಾರಿಗೆ ಮೊರೆ ಹೋಗಲಿ ಗುರುವೇ, ಯಾರಿಗೆ ಮೊರೆ ಹೋಗಲಿ. ಮಾಯದ ಜನ ಬೇರಿಲ್ಲವೋ, ಮಾಯದ ಜನ ಬೇರಿಲ್ಲವೋ, ಯಾರನ್ನು ಯಾಚಿಸಲಿ. ಓಂ ಜಯ ಶ್ರೀ ಪಾದ ಗುರೋ, ಓಂ ಜಯ ಶ್ರೀ ಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀ ಪಾದ ಗುರೋ. ಕುರವಪುರದಿ ನಿವಾಸಿಸಿ ಆರ್ತರನುದ್ಧರಿಸಿ ಗುರುವೇ, ಆರ್ತರನುದ್ಧರಿಸಿ. ಪರಮಾರ್ಥದ ಪಥ ತೋರಿದೆ, ಪರಮಾರ್ಥದ ಪಥ ತೋರಿದೆ, ತತ್ವವನೀ ತಿಳಿಸಿ. ಓಂ ಜಯ ಶ್ರೀ ಪಾದ ಗುರೋ, ಓಂ ಜಯ ಶ್ರೀ ಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀ ಪಾದ ಗುರೋ.
ನೀನೇ ಪೂರ್ಣ ಬ್ರಹ್ಮನು ಸರ್ವಾಂತರ್ಯಾಮಿ, ಗುರುವೇ ಸರ್ವಾಂತರ್ಯಾಮಿ. ನೀನೇ ದತ್ತಾತ್ರೇಯನು, ನೀನೇ ದತ್ತಾತ್ರೇಯನು, ಸಕಲರ ಪ್ರಿಯ ಸ್ವಾಮಿ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ. ನೀನೇ ಕರುಣಾಸಾಗರ ಜಗಪರಿಪಾಲಕನು, ಗುರುವೇ ಜಗಪರಿಪಾಲಕನು. ನಾನ ವಿವೇಕಿಯು ಮೂಢನು, ನಾನ ವಿವೇಕಿಯು ಮೂಢನು, ಕಾಲಿಗೆ ಬಿದ್ದಿಹೆನು. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ. ನೀನವ್ಯಕ್ತ ಗೋಚರ ಎಲ್ಲರ ಪ್ರಾಣಪತಿ, ಗುರುವೇ ಎಲ್ಲರ ಪ್ರಾಣಪತಿ. ಕಾಣುವುದಂತೈ ನಿನ್ನನು, ಕಾಣುವುದಂತೈ ನಿನ್ನನು, ನಾನಿಹೆ ಮಂದಮತಿ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ. ದೀನ ದಯಾಳು ದಿಗಂಬರ ರಕ್ಷಿಸು ಎನ ತಂದೆ, ಗುರುವೇ ರಕ್ಷಿಸು ಎನ ತಂದೆ. ಕರುಣಾಹಸ್ತವ ಯಾಚಿಸಿ, ಕರುಣಾಹಸ್ತವ ಯಾಚಿಸಿ ಬಾಗಿಲ ಬಳಿ ಬಂದೆ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ. ವಿಷಯ ವಿಕಾರವ ನೋಡಿಸಿ ಪಾಪವ ಕಳೆದೇವಾ, ಗುರುವೇ ಪಾಪವ ಕಳೆದೇವಾ. ಭಜಿಪನು ಬಾಲಚಂದ್ರನು, ಭಜಿಪನು ಬಾಲಚಂದ್ರನು ಸ್ವೀಕರಿಸೈ ಸೇವಾ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ, ಜಯ ಜಯ ಶ್ರೀ ದತ್ತ ಗುರೋ. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರೋ. ಓಂ ಜಯ ಶ್ರೀಪಾದ ಗುರೋ, ಓಂ ಜಯ ಶ್ರೀಪಾದ ಗುರೋ.